ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಬೆಂಗಳೂರಿನ ನೇಹಾ. ಕೆಲವು ತಿಂಗಳುಗಳ ಹಿಂದೆ ನನ್ನ ಜೀವನದಲ್ಲಿ ನಡೆದ ಒಂದು ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ನಾವು ಇತ್ತೀಚೆಗೆ ಕುಟುಂಬದೊಂದಿಗೆ ಐರ್ಲೆಂಡ್ಗೆ ಸ್ಥಳಾಂತರಗೊಂಡಿದ್ದೇವೆ. ನನಗೆ ನೀಡಲಾದ ಪ್ರಾಜೆಕ್ಟ್ ಇದುವರೆಗೂ ಮಾಡಿದ್ದ ಕೆಲಸಕ್ಕಿಂತ ಸಂಪೂರ್ಣ ಭಿನ್ನವಾದ ತಾಂತ್ರಿಕತೆಯಿಂದ ಕೂಡಿತ್ತು. ಆದ್ದರಿಂದ ಅದನ್ನು ಬಗೆಹರಿಸಲು ನಾನು ಹೆಣಗಾಡುತ್ತಿದ್ದೆ. ಇದು ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದ ನೆಟ್ವರ್ಕ್ ಬಳಕೆದಾರರು ಸಂಪರ್ಕಿಸುತ್ತಿದ್ದ ಒಂದು ಅಪ್ಲಿಕೇಶನ್ನಲ್ಲಿ ಪ್ರಮುಖ ಸುಧಾರಣೆಗಳನ್ನು ಮಾಡುವ ಕೆಲಸವಾಗಿತ್ತು. ನನ್ನ ಪಾಲಿನ ಕೆಲಸವನ್ನು ಯಶಸ್ವಿಯಾಗಿ ಮುಗಿಸಲು ಶ್ರಮಿಸುತ್ತಿದ್ದರೂ ಅದು ಸರಿಯಾಗುತ್ತಿರಲಿಲ್ಲ. ಪ್ರಾಜೆಕ್ಟ್ನಲ್ಲಿ ನಿರಂತರ ಸಮಸ್ಯೆಗಳು, ವಿಳಂಬಗಳು ಉಂಟಾಗುತ್ತಿದ್ದರಿಂದ ಒಂದು ದಿನ ನನ್ನ ಮ್ಯಾನೇಜರ್ ಕರೆ ಮಾಡಿ ನನಗೆ ನೀಡಲಾದ ಕೆಲಸದಲ್ಲಿ ಕಳಪೆ ಪ್ರಗತಿಯ ಬಗ್ಗೆ ದೂಷಿಸಿದರು. ಅವರು ನನ್ನ ತಾಂತ್ರಿಕ ಸಾಮರ್ಥ್ಯದ ಮೇಲೆಯೇ ಪ್ರಶ್ನೆ ಮಾಡಿ, ನೀನು ಈ ಕೆಲಸವನ್ನು ನಿಭಾಯಿಸಲು ಯೋಗ್ಯಳಾ ಎಂದು ಸಂಶಯ ವ್ಯಕ್ತಪಡಿಸಿದರು. ನಾನು ಬಹಳ ಶ್ರಮ ಪಡುತ್ತಿದ್ದರೂ ಸಮಸ್ಯೆಯ ಮೂಲವನ್ನು ಪತ್ತೆ ಹಚ್ಚಲು ಸಾಧ್ಯವಾಗದ ಕಾರಣ ನನಗೆ ಅವಮಾನವಾಗಿದೆ ಎಂಬ ಭಾವನೆ ಹಾಗೂ ಸಂಪೂರ್ಣ ನಿರಾಶೆ ಉಂಟಾಯಿತು. ಆಗ ನಾನು, ಭಗವಾನ್, ನಾನು ನನ್ನಿಂದ ಸಾಧ್ಯವಿರುವುದನ್ನೆಲ್ಲ ಮಾಡಿದ್ದೇನೆ. ಈ ಕೆಲಸ ನನ್ನ ಸಾಮರ್ಥ್ಯಕ್ಕಿಂತ ಮೀರಿ ಹೋಗಿದೆ. ಸಮಸ್ಯೆ ಏನು ಎಂಬುದು ಸಹ ತಿಳಿಯುತ್ತಿಲ್ಲ. ಆದರೆ ಇದು ಕಾರ್ಯನಿರ್ವಹಿಸಲಿ ಎಂದು ಬಯಸುತ್ತೇನೆ. ನಾನು ಶತಪ್ರತಿಶತ ಶ್ರಮಪಟ್ಟಿದ್ದೇನೆ ಎಂಬುದು ನಿಮಗೆ ಗೊತ್ತಿದೆ. ದಯವಿಟ್ಟು ಸಹಾಯ ಮಾಡಿ. ಜನರು ನನ್ನ ತಾಂತ್ರಿಕ ಸಾಮರ್ಥ್ಯವನ್ನೇ ಪ್ರಶ್ನಿಸುತ್ತಿದ್ದಾರೆ. ಈ ರೀತಿಯಾಗಿ ನಾನು ಕೆಲಸ ಮುಂದುವರಿಸಲು ಸಾಧ್ಯವಿಲ್ಲ. ನೀವೇ ನನ್ನನ್ನು ಡಬ್ಲಿನ್ಗೆ ಕರೆತಂದಿದ್ದೀರಿ. ಈಗ ನೀವೇ ನನ್ನ ಕೈ ಹಿಡಿದುಕೊಂಡು ನೆರವಾಗಬೇಕು ಎಂದು ಸಂಪೂರ್ಣ ಶರಣಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥಿಸಿದೆ. ಮರುದಿನ ಬೆಳಿಗ್ಗೆ ನಾನು ತಂಡದಲ್ಲಿ ಬಹಳಷ್ಟು ಇಮೇಲ್ಗಳು ಮತ್ತು ಅನೇಕ ಎಸ್ಕಲೇಷನ್ಗಳನ್ನು ನೋಡಿದೆ. ರಾತ್ರಿ ಒಬ್ಬ ಗ್ರಾಹಕ ತನ್ನ ಸಂಪರ್ಕದಲ್ಲಿ ಸಮಸ್ಯೆ ಎದುರಿಸುತ್ತಿರುವ ಬಗ್ಗೆ ದೂರು ನೀಡಿದ್ದ. ತಂಡವು ತನಿಖೆ ನಡೆಸಿದಾಗ ಕಳೆದ ಆರು ತಿಂಗಳಿನಿಂದ ಕಾರ್ಯನಿರ್ವಹಿಸುತ್ತಿದ್ದ ಈ ಸಾಫ್ಟ್ವೇರ್ ವಾಸ್ತವವಾಗಿ ಒಂದು ಪ್ರಮುಖ ದೋಷವನ್ನು ಹೊಂದಿದೆ ಎಂದು ಅವರು ಕಂಡುಕೊಂಡರು. ಅದನ್ನು ಇಲ್ಲಿಯವರೆಗೆ ಆ ಬಗ್ ಬಗ್ಗೆ ದೂರು ಮಾಡಲಾಗಿರಲಿಲ್ಲ. ಇದುವರೆಗೆ ಅಪ್ಲಿಕೇಶನ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದುದರಿಂದ ಯಾರಿಗೂ ತಿಳಿಯದೆ ಎಲ್ಲರೂ ಅದನ್ನು ಬಳಸುತ್ತಿದ್ದರು.
ಆ ಸಾಫ್ಟ್ವೇರ್ನಲ್ಲಿದ್ದ ಈ ಬಗ್ನಿಂದಲೇ ನಾನು ಮಾಡುತ್ತಿದ್ದ ಫೀಚರ್ ಎನ್ಹಾನ್ಸ್ಮೆಂಟ್ ಕೂಡ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ನನ್ನ ನೆರವಿಗಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಕೇವಲ ಒಂದು ರಾತ್ರಿಯೊಳಗೆ ಸಂಪೂರ್ಣ ನೆಟ್ವರ್ಕನ್ನು ಸ್ಥಗಿತಗೊಳಿಸಿದರು. ಸಂಪೂರ್ಣ ತಂಡವೇ ಆ ಬಗ್ ಸರಿಪಡಿಸಲು ಹಗಲು ರಾತ್ರಿ ಶ್ರಮಿಸುತ್ತಿತ್ತು. ಇದು ನನಗೆ ಅತ್ಯಂತ ದೊಡ್ಡ ಗೆಲುವಿನ ಜೊತೆಗೆ ಅಪಾರ ನಿರಾಳತೆಯನ್ನು ತಂದಿತು. ನಾನು ಹೋರಾಡುತ್ತಿದ್ದ ಸಮಸ್ಯೆಯನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಕೇವಲ ಒಂದು ರಾತ್ರಿಯೊಳಗೆ ಪರಿಹರಿಸಿದ್ದಷ್ಟೇ ಅಲ್ಲ, ಅದು ಮಹತ್ತರ ಸಮಸ್ಯೆಯಾಗಿದ್ದರಿಂದ ಇಡೀ ತಂಡವೇ ಅದರ ಪರಿಹಾರಕ್ಕಾಗಿ ಶ್ರಮಿಸುವಂತೆ ವ್ಯವಸ್ಥೆ ಮಾಡಿದರು. ನಾನು ಎಂದಿಗೂ ಒಬ್ಬಂಟಿಯಾಗಿರಲಿಲ್ಲ. ಅವರ ಸಹಾಯಕ್ಕಾಗಿ ಕೇವಲ ಪ್ರಾರ್ಥಿಸಬೇಕಷ್ಟೇ ಎಂದು ಅರಿತುಕೊಂಡೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.